ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Varshini ambiga. ನಾನು ಹಾಕೊಂಡಿರೋ ಸಾರಿ ಯಾವ ತರ ಕಾಣಿಸ್ತಾ ಇದೆ ಅಂತ ಬೇಗ ಬೇಗ ಕಮೆಂಟ್ ಮಾಡಿ. ಈ ಸಾರಿ ನಿಮಗೂ ಬೇಕಾ? ಸೊ ಬನ್ನಿ, ಇನ್ನೂ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ ಕಣ್ರಿ. ಎಲ್ಲಿ ಅನ್ಕೊಂಡಿದ್ದೀರಾ? ನಮ್ಮ ಸಂಪದ ಸಿಲ್ಕ್ ಸ್ಯಾರಿಯಲ್ಲಿ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ಸೊ ನೀವು ಫಾರ್ಟಿ ಪರ್ಸೆಂಟ್ ಆಫರ್ನ ಪಡಿಬೋದು ಕಣ್ರಿ. ಸೊ ಅದಕ್ಕೋಸ್ಕರ ಬೇಗ ಬೇಗ ಬನ್ನಿ, ದೀಪಾವಳಿ ಆಫರ್ ನಡೀತಾ ಇದೆ, ಮಿಸ್ ಮಾಡ್ಕೋಬೇಡಿ. ಬನ್ನಿ, ಒಳಗಡೆ ಯಾವ ತರ ಕಲೆಕ್ಷನ್ಸ್ ಇದೆ ಅಂತ ತೋರಿಸ್ತೀನಿ.
ಹೌದು, ದೀಪಾವಳಿಗೋಸ್ಕರ ನಮ್ಮಲ್ಲಿ forty percent up to forty percent and ಕೆಲವು ಸೀರೆ ಮೇಲೆ ಫ್ಲ್ಯಾಟ್ ಫಾರ್ಟಿ ಪರ್ಸೆಂಟ್ ಆಫರ್ ಕೂಡ ಸಿಗ್ತಾ ಇದೆ. ಇದು ಯಾಕೆ ಸಿಗ್ತದೆ ಅಂದರೆ ನಾವೇ ಮ್ಯಾನುಫ್ಯಾಕ್ಚರರ್ಸ್ ಆಗಿರೋದ್ರಿಂದ ಕಂಪ್ಲೀಟ್ ನಿಮಗೆ ಡೈರೆಕ್ಟ್ ಮಿಡಲ್ ಮೆನ್ ಇಲ್ಲದೆ ನಿಮಗೆ ಆ, ಒಳ್ಳೆ ಬೆಲೆನಲ್ಲಿ ಒಳ್ಳೆ ಕ್ವಾಲಿಟಿನಲ್ಲಿ ನಿಮಗೆ ಸೀರೆ ಸಿಗ್ತಾ ಇದೆ. ಹ್ಯೂಜ್ ವೆರೈಟೀಸ್ ಇದೆ ನಮ್ಮ ಹತ್ರ. ದೀಪಾವಳಿಗೋಸ್ಕರ ಅಪ್ ಟು ಫಾರ್ಟಿ ಪರ್ಸೆಂಟ್ ಇರುತ್ತೆ. ಸೊ ಯಾರ್ಯಾರು ಕಾಯ್ತಾ ಇದ್ರಿ ನಿಮಗೆ ಒಳ್ಳೆ ಬೆಲೆನಲ್ಲಿ ಸೀರೆ ಬೇಕು ಅಂತ, ದಯವಿಟ್ಟು ಸಂಪದ ಸಿಲ್ಕ್ ವಿಸಿಟ್ ಮಾಡ್ಬೋದು. ಆ್ಯಂಡ್ ಆನ್ಲೈನ್ ಆರ್ಡರ್ಸ್ ಕೂಡ ನಾವು ತಗೋತೀವಿ. Over all world wide shipping ಕೂಡ ಇದೆ. ಸೊ ಸೀರೆ ಯಾವ ಥರ ಇದೆ ನಾನು ನಿಮಗೆ ಕ್ವಿಕ್ಕಾಗೆ ಒಂದು ನಾಲ್ಕು ಸೀರೆ ತೋರಿಸ್ತೀನಿ ನೋಡಿ. ಚೆಕರ್ಡ್ ಪ್ಯಾಟರ್ನ್ ಇದೆಲ್ಲ ನಿಮಗೆ one forty G S M ಬರುತ್ತೆ. ಚೆಕರ್ಡ್ ಪ್ಯಾಟರ್ನ್ ಇದೆ and contrast pallu, contrast blouse. ಇದೆಲ್ಲ ನಿಮಗೆ Deepavali offer approximately about eight and half ತೌಸಂಡಿಗೆ ಸಿಗುತ್ತೆ. ಎವರ್ ಗ್ರೀನ್ ತ್ರೀ ಡಿ pattern ಇದೆ. ಈ ಥರ ಸ್ಮಾಲ್ ಆ್ಯಂಡ್ ಬಿಗ್ ಬುಟಾಸ್ ಇದೆ, ಜಾಮೆಟ್ರಿಕಲ್ ಪ್ಯಾಟರ್ನ್ ಇದೆ. ಸಿಂಪಲ್ ಆಗಿ ನೋಡ್ತಿದ್ರೆ checkered pattern again ಆ ಸ್ಮಾಲ್ ಆ್ಯಂಡ್ ಬಿಗ್ ಚೆಕ್ಸ್ ಬಿಟ್ಟು ಬೇರೆ ಥರ ಚೆಕ್ಸ್ ಇದೆ. ಈ ಥರ ನಿಮಗೆ ಬುಟಾ ಪ್ಯಾಟರ್ನ್ ಸಿಗುತ್ತೆ. And the most trending ರಂಕರ್ಡ್ pattern ಅಂತ ಏನು ನಡೀತಾ ಇದೆ, here you go. Three different ಶೇಡ್ಸಲ್ಲಿ ಇದು ಡೈ ಆಗಿರುತ್ತೆ. ಇದು ಇವಾಗ ತುಂಬ ಟ್ರೆಂಡಿಂಗಲ್ಲಿ ನಡೀತಾ ಇರೋಂಥ ರಂಕರ್ಡ್ ಪ್ಯಾಟರ್ನ್ ಅಂತ ಹೇಳ್ತಾರೆ ಇದಕ್ಕೆ. ಈ ಥರ ಇರುತ್ತೆ. ಆ್ಯಂಡ್ ಯಾರಾದರೂ ನೀವು ಮೈಸೂರು ಸಿಲ್ಕ್ ತುಂಬ ಸಿಂಪಲ್, ಭಾಳ ಸಿಂಪಲಾಗಿ ಕಾಣಿಸುತ್ತೆ ಸಿ ಮೈಸೂರು ಸಿಲ್ಕ್ ಸೀರೆ ಅಂತ ಅಂದ್ಕೊಂಡಿದ್ರೆ, ನಾನು ಉಟ್ಕೊಂಡಿರೋದು ಬ್ರೈಡಲ್ ಕಲೆಕ್ಷನ್ ಆ್ಯಕ್ಚುಲಿ. ಇದನ್ನು ಬ್ರೈಡಲ್ ವೇರ್ ಅಂತ ಹೇಳ್ತಾರೆ, ಬ್ರೈಡಲ್ ಸಾರಿ ಅಂತ ಹೇಳ್ತಾರೆ. ಇದು ಕೂಡ ನಿಮಗೆ ಆಫರಲ್ಲೇ ಸಿಗ್ತಾ ಇದೆ, ಅಪ್ ಟು ಫಾರ್ಟಿ ಪರ್ಸೆಂಟ್ ಇರುತ್ತೆ. ಅದಲ್ಲದೆ ನಮ್ಮ ಹತ್ರ huge variety of collections Mysore ಸಾ ಮೈಸೂರು ಸಿಲ್ಕ್ ಸಾರೀಸ್ ಅಷ್ಟೇ ಬಿಟ್ಟು ಬೇರೆ ಆಫೀಸ್ ವೇರ್ ಇರ್ಬೋದು, ಕಾಟನ್ ಸಾರೀಸ್ ಇರ್ಬೋದು, ಕಾಂಜೀವರಂ ಇರ್ಬೋದು, ಆರ್ನಿ ಇರ್ಬೋದು, ಎಲ್ಲ ಥರ ಕಲೆಕ್ಷನ್ಸು ನಮ್ಮ ಹತ್ರ ಸಿಗುತ್ತೆ. ಸೊ ಬಡ್ಜೆಟ್ ರೇಂಜಲ್ಲಿ ನೀವೇನಾದರೂ ಮೈಸೂರು ಕ್ರೇಪ್ ಸಿಲ್ಕ್ ನೋಡ್ತಾ ಇದ್ರೆ ಸೊ ಈ ಥರ ಕೂಡ ಇದೆ. It's it's a different pattern, wrinkle crepe ಅಂತ ಹೇಳ್ತಾರೆ. ನೋಡಿ, ನಾನು ಒಂದು ಸೀರೆ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಹೆಂಗೆ ಕಾಣಿಸುತ್ತೆ ಅಂತ. ಇದು ತುಂಬ ಸ್ಟೈಲಿಶ್ ಆಗಿ ಮಾಡರ್ನ್ ಆಗು ಉಟ್ಕೋಬೋದು. ಹಿಂಗೆ ಕಾಣಿಸುತ್ತೆ ಸೀರೆ ನಿಮಗೆ. ಇದು ಫುಲ್ ಬಾಡಿ ಆಫ್ the ಸೀರೆ, ಇದು ಪಲ್ಲು ಆ್ಯಂಡ್ ಕಾಂಟ್ರಾಸ್ಟ್ ಬ್ಲೌಸ್ ಇರುತ್ತೆ. ಸೊ ಇದನ್ನು ರಿಂಕಲ್ ಕ್ರೇಪ್ ಅಂತಾರೆ. ಇದೆಲ್ಲ ಬಡ್ಜೆಟ್ ರೇಂಜಲ್ಲಿ ಬರುತ್ತೆ ನಿಮಗೆ, approximately about five and half thousand ಹಂಗೆ ಬರುತ್ತೆ. ಇದೆಲ್ಲ ಸಿಕ್ಸ್ಟಿ ಜಿ ಎಸ್ ಎಮ್ ಬರುತ್ತೆ.
ಇದೆಲ್ಲ ಸಿಕ್ಸ್ಟಿ ಜಿ ಎಸ್ ಎಮ್ ಬರುತ್ತೆ ನಿಮಗೆ. ಕಂಪ್ಲೀಟ್ ಬುಟಾ ಸ್ಟೈಲ್ ಸ್ಯಾರಿ. ಆ್ಯಂಡ್ ನಮ್ಮಲ್ಲಿ special work, cut work plus thread work ಇರುತ್ತೆ. ಸೊ ನೀವು ಇಲ್ಲಿ ನೋಡ್ತಾ ಹೋದರೆ ಸೀರೆ ಮೇಲೆ ಥ್ರೆಡ್ ವರ್ಕು ಇದೆ, ಕಟ್ ವರ್ಕು ಇದೆ ಆ್ಯಂಡ್ ಜರಿ ಕೂಡ ಇದೆ. ಇದೆಲ್ಲ ನಿಮಗೆ ತುಂಬ ರೇರ್ ಆ್ಯಂಡ್ ಡಿಫ್ರೆಂಟಾಗಿ ಕಾಣಿಸುತ್ತೆ, ಉಟ್ಕೊಂಡ್ರೆ ಎಕ್ಸ್ಕ್ಲೂಸಿವ್ ಆಗಿ ಕಾಣಿಸುತ್ತೆ. ಈ ಥರ ಕಾಣಿಸುತ್ತೆ ಸೀರೆ, ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಎಲ್ಲರೂ ಉಟ್ಕೊಳ್ಳೋ ಥರ ನನಗೆ ಬೇಡ, ನನಗೇನೋ ಡಿಫ್ರೆಂಟಾಗಿ ಬೇಕು ಅಂತಲ್ಲ ಅಂದರೆ see you have to visit our shop Sampada Silk. Thread work ಜೊತೆಗೆ ಬರೀ ಥ್ರೆಡ್ ವರ್ಕ್ ಬೇಕು ಅಂದರೆ ಈ ಥರ ಸಿಗುತ್ತೆ. ಇದೆಲ್ಲ ನಿಮಗೆ about one twenty one forty G S M ಇರುತ್ತೆ. ಮಾರ್ಕೆಟಲ್ಲಿ ಬೇರೆ ಥರ ಹೇಳ್ತಾರೆ, ಬಟ್ ನಮ್ದು ಏನಿದೆ ಒರಿಜಿನಲ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಆಗಿರೋದ್ರಿಂದ ನಿಮಗೆ ಅದೇ ವೇಟ್, ಅದೇ ಕ್ವಾಲಿಟಿ, ಯಾವುದು ನಿಮಗೆ ಮಿಡಲ್ ಮ್ಯಾನ್ ಇಲ್ಲದೆ ತುಂಬ ಚೆನ್ನಾಗಿ ಸಿಗುತ್ತೆ. ಇದು ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ. ಜರಿ ಎಲ್ಲ ಕಪ್ಪಾಗುವಂಥ ವಿಚಾರ ಎಲ್ಲ ಏನೂ ಬರೋದಿಲ್ಲ. So another set of silk sarees, Mysore crepe sarees. ನಿಮ್ಗೆ ಇದರಲ್ಲಿ ಪೂರ್ತಿ ಪ್ರಿಂಟ್ ಇರುತ್ತೆ. ಪ್ರಿಂಟ್ ಅಂದರೆ ಅದು normal print, very common print ಅಲ್ಲ. Each and every print is a different print. ಕೆಲವು ಪಲ್ಲು ಬ್ಲೌಸಿಗೆ ಮಾತ್ರ ಬರುತ್ತೆ, ಕೆಲವು ಬರೀ ಸೀರೆನಲ್ಲಿರುತ್ತೆ. ಸೊ ಡಿಫ್ರೆಂಟ್ ವೆರೈಟೀಸ್ ನಾನು ಎಲ್ಲ ತೋರ್ಸೋಕ್ಕೋದ್ರೆ ಯೂಟ್ಯೂಬ್ ವಿಡಿಯೋ ಸಾಕಾಗಲ್ಲ, ಬಟ್ ನಾನು ನಿಮಗೆ ಜಸ್ಟ್ ಗ್ಲಿಮ್ಸ್ ತೋರಿಸ್ತಾ ಹೋಗ್ತೀನಿ. ನೋಡಿ, ಮೇಲೆ ಕೆಳಗೆ ಪ್ರಿಂಟ್ ಇದೆ, ಪಲ್ಲು ಪ್ರಿಂಟ್ ಇದೆ and blouse you have a very different print. ಈ ಥರ ಹಲವಾರು ಸೀರೆ ನೋಡಿ, ಇದ್ರ ಚೆಕರ್ಡ್ ಪ್ಯಾಟರ್ನಲ್ಲಿ ಸೀರೆ ಪೂರ್ತಿ ಪ್ರಿಂಟ್ ಇದೆ. ನಿಮಗೆ ಪಲ್ಲು ನಾರ್ಮಲ್ ಆಗಿ ಬರುತ್ತೆ. Again blouse is different, blouse has a Kalamkari print. ಎಲ್ಲ ನಾವು ನಿಂತು ಕ್ಯೂರೇಟ್ ಮಾಡಿ ಕಸ್ಟಮೈಸ್ ಮಾಡಿ ಮಾಡಿಸುವಂಥ ಸೀರೆಗಳು ನಿಮಗೋಸ್ಕರ. ಸೊ that ಎಲ್ಲರೂ ಉಟ್ಕೊಳ್ಳೋ ಥರ ಕಾಮನ್ ಸೀರೆ ಬೇಡ ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತೀವಲ್ವಾ, ನಾವು ಉಟ್ಕೊಳ್ಳೋದು ಡಿಫ್ರೆಂಟ್ ಆಗಿರಬೇಕು ಅಂತ ಯೋಚನೆ ಮಾಡ್ತೀವಲ್ವಾ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. This has got a peacock print. ಸೀರೆ ಪೂರ್ತಿ ನಿಮಗೆ ಡಿಫ್ರೆಂಟ್ ಪ್ರಿಂಟ್ ಇದೆ ಆ್ಯಂಡ್ ಕಲರ್ಫುಲ್ ಪೀಕಾಕ್ ಪ್ರಿಂಟ್ ಜೊತೆಗೆ ನಿಮಗೆ ಕಲಂಕಾರಿ ಬ್ಲೌಸ್ ಬರುತ್ತೆ. ನೋಡಿ ಇದು ಎಷ್ಟು ಬ್ಯೂಟಿಫುಲ್ ಆಗಿದೆ, ಆರ್ಟ್ ಮಾಡಿರೋ ಥರ ಇದೆ ಇದು ಸೀರೆ. ಆರ್ಟಿಸ್ಟ್ ಯಾರಾದರೂ ಇದ್ದರೆ definitely you would love to buy these kind of sarees. ನೋಡಿ, this has Krishna, Radha, peacock and flower motifs. ಆ ಮೋಟಿವ್ಸ್ ಎಷ್ಟು ಚೆನ್ನಾಗಿ ಬಂದಿದೆ. ಈ ಗ್ರೀನ್ ಮೇಲೆ ಈ ವೈಟ್ ಬ್ರಷ್ ಪೇಂಟ್ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಆ್ಯಂಡ್ ಕಲಂಕಾರಿ ಬ್ಲೌಸ್. ನಿಮಗಿದು ನಾರ್ಮಲ್ ಮೈಸೂರು ಕ್ರೇಪ್ ಸಾರಿನೇ ಅನಿಸುತ್ತೆ. ಇದರಲ್ಲಿ we have again got a different print. ಈ ಪ್ರಿಂಟ್ ನಾನು ನಿಮಗೆ ತೋರಿಸ್ತೀನಿ. ಸೀರೆ ಪೂರ್ತಿ ಪ್ಲೇನ್ ಇರುತ್ತೆ, but you will have a different print.
and printed blouse. ನಮ್ಮಲ್ಲಿ ಟ್ರೆಡಿಷ್ನಲ್ ವೆರೈಟಿ ಅಷ್ಟೇ ಅಲ್ಲದೆ ಡಿಫ್ರೆಂಟ್ ಟೈಪ್ಸ್ ಆಫ್ ಗಂಡಬೇರುಂಡ, ಬಟರ್ಫ್ಲೈ, ಪೀಕಾಕ್ ಇದೆಲ್ಲ ನೀವು ನೋಡ್ತಾ ಹೋಗ್ಬೋದು. ನೋಡಿ, ಬಟರ್ಫ್ಲೈ ಮೋಟಿವ್ಸು, ಗಂಡಬೇರುಂಡ, ಇದು ಇನ್ನೊಂದು ಥರ ಗಂಡಬೇರುಂಡ, ಪೀಕಾಕ್ ಇದೆ, elephant, lion and small peacock, Avantika peacock ಅಂತ ಹೇಳ್ತೀವಿ. ಈ ಥರ combination of flower and leaf, then geometrical pattern, horizontal stripes, small temple, ಗಟ್ಟಿ ಬಾರ್ಡರು, ಗಟ್ಟಿ ಜೊತೆ ರುದ್ರಾಕ್ಷಿ, ಆ್ಯಂಡ್ ಮತ್ತೆ ಹಾರಿಸಾಂಟಲ್ ಓವರ್ ಆಲ್ ಸ್ಯಾರೀಸು, ಗಟ್ಟಿ ಬಾರ್ಡರ್ ಜೊತೆಗೆ ಟೂ ಡಿಫ್ರೆಂಟ್ ಕಲರ್ಸ್. ಸೊ ಹಲವಾರು ವೆರೈಟಿ ನಿಮ್ಗೆ ಈ ಟೆಂಪಲ್ಲು ಇದೆಲ್ಲ ನಿಮಗೆ ಟ್ರೆಡಿಷ್ನಲ್. ಈ ಟೆಂಪಲ್ ಒಂದು ಎವರ್ ಗ್ರೀನ್, ಯಾವಾಗಲೂ ಟ್ರೆಡಿಷ್ನಲ್ ಆಗಿರುತ್ತೆ, ಯಾವತ್ತಿದ್ರೂ ಟ್ರೆಡಿಷ್ನಲ್. ಸೊ ಈ ಥರ ಹಲವಾರು ವೆರೈಟೀಸ್ ನಮ್ಮ ಸ್ಟೋರ್ನಲ್ಲಿ ನೀವು ನೋಡ್ಬೋದು. ಆನ್ಲೈನ್ ಆರ್ಡರ್ಸ್ ಕೂಡ ನಾವು ತಗೋತೀವಿ ಆ್ಯಂಡ್ ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ಟಚ್ ಆ್ಯಂಡ್ ಫೀಲ್ ಮಾಡಿ ತೊಗೋಬೋದು. So overall we can say one stop destination for pure Mysore crepe sarees ಅಂತ ಹೇಳ್ಬೋದು. ನಮ್ಮ ಹತ್ರ ಬರೀ ಮೈಸೂರು ಕ್ರೇಪ್ ಅಷ್ಟೇ ಅಲ್ಲದೆ ಒಂದ್ಸಲ ಮದುವೆ ಕಸ್ಟಮರ್ಸ್ ಅಂತ ನೀವೇನಾದರೂ ಬಂದರೆ ವೆಡ್ಡಿಂಗಿಗೆ ನೋಡ್ತಾ ಇದ್ದರೆ ಪ್ರತಿ ಹೆಣ್ಮಕ್ಳಿಗೂ ಸಿಗುತ್ತೆ, ಬ್ರೈಡಲ್ಗಿರ್ಬೋದು, ಅಕ್ಕ, ತಂಗಿ, ತಾಯಿ ಎಲ್ಲರಿಗೂ ಸಿಗುತ್ತೆ, ಕೊಡೋರ್ಗೂ ಸಿಗುತ್ತೆ. ಎಸ್ಪೆಷಲಿ ಸುಮಾರು ಜನ ನಮ್ಮನ್ನು ಕೇಳ್ತಾರೆ ಬಡ್ಜೆಟ್ ರೇಂಜ್ನಲ್ಲಿ ರೇಷ್ಮೆ ಥರ ಇರಬೇಕು ಮೇಡಮ್, ಬಟ್ ರೇಷ್ಮೆ ಬೇಡ, ಅಷ್ಟು ಬಡ್ಜೆಟ್ ಆಗಲ್ಲ ಅಂತ. ಸೊ ಇದೆಲ್ಲ ಬಡ್ಜೆಟ್ ರೇಂಜಲ್ಲಿ ಬರುವಂಥ ಸೀರೆ, ಅಪ್ರಾಕ್ಸಿಮೇಟ್ಲಿ ನಿಮಗೆ around two two and half ಒಳಗೆ ಬರುವಂಥ ಸೀರೆ. ಇದೆಲ್ಲ ತುಂಬ ಚೆನ್ನಾಗಿರುತ್ತೆ ಕೊಡೋರಿಗೆ. ಎಸ್ಪೆಷಲಿ ನಿಮಗೆ ರೇಷ್ಮೆ ಥರಾನೇ ಕಾಣಿಸುತ್ತೆ, ತುಂಬ ಕ್ಲಾಸಾಗಿ ಎಲಿಗೆಂಟಾಗಿ ಕಾಣಿಸುತ್ತೆ. ಇದೆಲ್ಲ ಇದು ಕೂಡ ನಾವು ನಮ್ಮ ಮಗ್ಗದಲ್ಲೇ ನಾವು ತಯಾರು ಮಾಡಿಸ್ತೀವಿ. ಹಾಗಾಗಿ ನಿಮಗೆ ಒಳ್ಳೆ ಡಿಸೈನ್ಸ್, ಒಳ್ಳೆ ಕಾಂಬಿನೇಷನ್ಸ್ ಕೂಡ ಸಿಗುತ್ತೆ. ಇದೆಲ್ಲ ಸೇಮ್ ನಮ್ಮ ಹತ್ರ ಕಂಚಿ ವೆರೈಟಿ ಏನಿದೆ ಅದ್ರ ಕಾಪಿ ಮಾಡಿಸಿರ್ತೀವಿ ನಾವು, ಸೊ that budget ರೇಂಜ್ನಲ್ಲಿ ನಿಮ್ಗೆಲ್ಲರಿಗೂ ಕೈಗೆಟ್ಕೋ ಅಂತ ಬೆಲೆನಲ್ಲಿ ಸಿಗಲಿ ಅಂತ. ಸೊ ಈ ಥರ ಕಲೆಕ್ಷನ್ಸ್ ಕೂಡ ಇದೆ. So premium collections, heavy budget ಸೀರೆ ಅಷ್ಟೇ ಮೇಡಮ್ ಅಂತ ಅನ್ಕೋಬೇಡಿ. ಅಷ್ಟೇ ಅಲ್ಲದೆ ಆಫೀಸ್ ವೇರ್ಸ್, ರೆಗ್ಯುಲರ್ ವೇರ್, ಮನೇಲಿ ಉಟ್ಕೊಳ್ಳೋ ಅಂಥ ಸೀರೆ ನೋಡಿ ಇಲ್ಲೊಂದು ವೈಡ್ ವೆರೈಟಿ ಸ್ಪ್ರೆಡ್ ಮಾಡಿಟ್ಟಿದ್ದೀವಿ. ನಿಮಗೆಲ್ಲ ಒಂದೊಂದು ಪೀಸಸ್ಸೇ ತೋರಿಸ್ತಾ ಇದ್ದೀವಿ. ಇದೆಲ್ಲ ನಿಮಗೆ ಬಡ್ಜೆಟ್ ರೇಂಜಲ್ಲಿ ಬರುತ್ತೆ, ರೆಗ್ಯುಲರ್ ವೇರ್ ಇರುತ್ತೆ, ಇಲ್ಲೇ ಚಿಕ್ಕ ಪುಟ್ಟ ಫಂಕ್ಷನ್ಸ್ಗೆ ಹಾಕೊಳ್ಳೋ ಅಂಥದ್ದಿರುತ್ತೆ. ಆ್ಯಂಡ್ ಇವಾಗ ನಿಮಗೆ ಗೊತ್ತಿರೋ ಹಾಗೆ ಪೈತಾನಿ, ಟ್ರೆಂಡಿಂಗ್ ಪೈತಾನಿ ಸಾರಿ ಇದನ್ನು ನೋಡ್ಬೋದು ನೀವು, ಆ different variety of Paithani. And ಇದು ನಾವು ನಮ್ಮ ಮಗ್ಗದಲ್ಲಿ ನೇಯಿಸಿರುವಂತಹ ಸೀರೆ, ಅನ್ಪಾಲಿಶ್ಡ್ ಸಾರಿ ಇದು. ಆ್ಯಕ್ಚುಲಿ ನಿಮಗೆ ಇದು ನೋಡೋಕ್ಕೆ ರೇಷ್ಮೆ ಥರನೇ ಕಾಣಿಸುತ್ತೆ, ಬಟ್ ಇದು ರೇಷ್ಮೆ ಅಲ್ಲ. ಅಗೇನ್ ಬಡ್ಜೆಟ್ ಫ್ರೆಂಡ್ಲಿ ರೇಂಜಲ್ಲಿರುವಂಥ ಸಾರಿ. ನಿಮಗಿಲ್ಲಿ ಕಂಪ್ಲೀಟ್ ಪೈಥನಿ ಇದೆ ಆ್ಯಂಡ್ ಇಲ್ಲೆಲ್ಲ ಚಿಕ್ಕ ಚಿಕ್ಕ ಮೋಟಿವ್ಸು ಮತ್ತು ಸೀರೆ ನಿಮಗೆ ರೇಷ್ಮೆ ಥರನೇ ಸಾ ರೇಷ್ಮೆ ಸೀರೆ ಥರನೇ ಕಾಣಿಸುತ್ತೆ. ಇದೆಲ್ಲ ಬಡ್ಜೆಟ್ ರೇಂಜಲ್ಲಿರುವಂಥ ಸೀರೆಗಳು. ಸೆಮಿ ಮೈಸೂರು ಸಿಲ್ಕ್ ಗಂಡಬೇರಂಡ ನೀವೇನು ಒರಿಜಿನಲ್ ನೋಡಿದ್ರಿ ಅದರಲ್ಲಿ semi, again budget range. The most trending Jamdani sari. Jamdani ಇವಾಗ ತುಂಬ ಟ್ರೆಂಡಲ್ಲಿದೆ, ಅದು ನಿಮಗೂ ಗೊತ್ತು.
ಈ ಫ್ಯಾಬ್ರಿಕ್ ಎಲ್ಲ ಭಾಳ ಸಾಫ್ಟ್ ಆಗಿರುತ್ತೆ ನೋಡಿ, ಮುದ್ರಿದ್ರೆ ವಾಪಸ್ ರಿಂಕಲ್ ಫ್ರೀ. ಇದು ತುಂಬ ಸಾಫ್ಟ್, ಟಚ್ ಆ್ಯಂಡ್ ಫೀಲ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮೈ ಮೇಲೆ ಉಟ್ಕೊಂಡ್ರು ಭಾಳ ಹಗುರವಾಗಿ ಕಾಣಿಸುತ್ತೆ. ಪಿಚ್ವಾಯ್ ಪ್ರಿಂಟ್ಸ್ ಇದೆ, ಎಷ್ಟೊಂದು ಡಿಫ್ರೆಂಟ್ ಪ್ರಿಂಟ್ಸ್ ಇದೆ ನಮ್ಮ ಹತ್ರ. ಆ್ಯಂಡ್ ಎಲ್ಲ ಸೀರೆ ನೀವು ನೋಡ್ತಾ ಇದ್ರೆ ತೊಗೋಬೇಕು, ಉಟ್ಕೋಬೇಕು ಅಂತ ಅನ್ಸುತ್ತೆ. ನೋಡಿ, ಕಂಪ್ಲೀಟ್ ಪಿಚ್ವಾಯ್ ಪ್ರಿಂಟ್ಸ್ ಇದೆ. ಸೀರೆ ಪೂರ್ತಿ ನಿಮಗೆ ಈ ಥರ ಬರುತ್ತೆ. ನೀತಾ ಅಂಬಾನಿ ಸಾರಿ, ಇದನ್ನ ಬಡ್ಜೆಟ್ ರೇಂಜಲ್ಲಿ ಮಾಡಿಸಿದ್ದೀವಿ. ಅವ್ರು ಉಟ್ಕೊಂಡಿದ್ದ ಸೀರೆ actually with gold zari it will cross up to ನಿಮಗೆ ಆಲ್ಮೋಸ್ಟ್ ಒಂದು ಲಕ್ಷದ ತನಕ ಆಗತ್ತೆ. ಸೊ ಇದು ಎಲ್ಲರಿಗೂ ಕೈಗೆಟಕ್ಲಿ ಅಂತ ನಾವು ಸೆಮಿನಲ್ಲಿ ಮಾಡಿಸಿದ್ದೀವಿ. ಸೀರೆ ಪೂರ್ತಿ ನಿಮ್ಗೆ ಈ ಥರ ಕಾಣಿಸುತ್ತೆ. ಇದರಲ್ಲಿ ನಿಮಗೆ ಕಲರ್ಸ್ ಕೂಡ ಸಿಗತ್ತೆ. ಮಾರ್ಕೆಟಲ್ಲಿ ಏನಿದೆ ಟ್ರೆಂಡ್, ಆ ಟ್ರೆಂಡಿಗೆ ತಕ್ಕಂತೆ ನಿಮ್ಗೆಲ್ರಿಗೂ ಇಷ್ಟ ಆಗುವಂತೆ ನಾವೆಲ್ಲ ಸೀರೆಗಳನ್ನ ಮಾಡಿಸ್ತಾ ಇದ್ದೀವಿ. ಸೊ ನೀವು ಇದೆಲ್ಲ ನೋಡಬೇಕು ಅಂದರೆ ಶಾಪ್ ವಿಸಿಟ್ ಮಾಡಬೇಕು, ಬರಬೇಕು, ನೀವು ಟಚ್ ಆ್ಯಂಡ್ ಫೀಲ್ ಮಾಡಿ ತೊಗೊಳ್ಳಿ ಅಂತ ನಾನು ಹೇಳ್ತೀನಿ. ಸೊ ನೀವು ಕೆಳಗಡೆ ನೋಡಿದ್ದೆಲ್ಲ ಒಂದು ಸೆಕ್ಷನ್ ಆದರೆ ಇಲ್ಲಿ ಮೇಲ್ಗಡೆ ಇನ್ನೊಂದು ಸೆಕ್ಷನು. ಇದು ಪೂರ್ತಿ ನಮ್ಮದು pure section, pure Kanjeevaram, pure Arni, pure handloom silk sarees, bridal collections, one gram zari, two gram zari, up to four gram gold zari, ಇದೆಲ್ಲ ನಿಮಗೆ ಈ ಕಲೆಕ್ಷನ್ಸ್ ಎಲ್ಲ ಇಲ್ಲಿ ಸಿಗುತ್ತೆ ಈ ಫ್ಲೋರಲ್ಲಿ. ಮತ್ತೊಂದು ಸಲ ಇನ್ನೊಂದು ಗ್ಲಿಮ್ಸ್ ತೋರಿಸ್ತಾ ಇದ್ದೀನಿ ನಿಮಗೆ. Pure silk sarees, Kanchipuram, Arni, handloom, ಇದೆಲ್ಲ ತರಾವರಿ ಸೀರೆಗಳು ಬರುತ್ತೆ. ಸೊ ಇದೆಲ್ಲ ನಮ್ಮ ಹತ್ರ ಬ್ರೈಡಲ್ ಕಲೆಕ್ಷನ್ಸ್ ಇದೆ. ನಾನು ತೋರಿಸ್ತಾ ಹೋದರೆ ಈ ವಿಡಿಯೋ ತುಂಬ ಲಾಂಗ್ ಆಗ್ತಾ ಹೋಗುತ್ತೆ. ನಾನು ನಿಮ್ಗೆ ಹಾಗೆ ತೋರಿಸ್ತೀನಿ ನೋಡಿ. ಈ ಥರ ಪ್ರೀಮಿಯಂ ಕಲೆಕ್ಷನ್ಸ್ ಬ್ರೈಡಲ್ ವೇರ್ಗೆ ಸಿಗುತ್ತೆ. ಇದೆಲ್ಲ ನಿಮಗೆ ಪ್ಯೂರ್ ಜರಿದಿರುತ್ತೆ, two gram pure gold zari. Beautiful ಆಗಿದೆ ಸಾರಿ, ನಿಮಗೆ ಸಿಕ್ಕಾಪಟ್ಟೆ ಸ್ಮೂತ್ ಆಗಿದೆ, ಹೆವಿಯಾಗಿ ಕಾಣಿಸುತ್ತೆ. ಆ್ಯಂಡ್ ಆ ಶೈನು, ಆ ಜರಿ ಲುಕ್ಕು ಇದೆಲ್ಲ ನಿಮಗೆ ತುಂಬ ಬೇರೆ ಥರನೇ ಬರುತ್ತೆ. ಸಿ ನೀವು ನೋಡ್ತಾ ಇರ್ಬೋದು, ಸಿಕ್ಸ್ಟೀನ್ ಇಂಚ್ ಬಾರ್ಡರ್ ಜರಿ ಬರುತ್ತೆ. And very smooth, very nice, silky and ಶೈನಿಯಾಗಿ ಕಾಣಿಸುತ್ತೆ ನಿಮಗೆ ಇದು ಸೀರೆ. ಇದೆಲ್ಲ ನಿಮಗೆ ಪ್ಯೂರ್ ಪ್ಯೂರ್ ಗೋಲ್ಡ್ ಇನ್ಕ್ಲೂಡ್ ಮಾಡಿರೋವಂಥ ಸೀರೆ, ಪ್ಯೂರ್ ಜರಿ ಸೀರೆ ಇದು. ಇದೆಲ್ಲ ನಿಮಗೆ ಬ್ರೈಡಲ್ ವೇರ್ ಬರುತ್ತೆ. ಸಾಫ್ಟ್ ಸಿಲ್ಕ್ ಕೂಡ ಇದೆ ನಮ್ಮ ಹತ್ರ ನೋಡಿ. ಇದೆಲ್ಲ ಸಾಫ್ಟ್ ಸಿಲ್ಕ್ ಕಲೆಕ್ಷನ್, ಸ್ವಲ್ಪ ಲೈಟ್ ಆಗಿರಬೇಕು, ತುಂಬ ಹೆವಿ ಬೇಡ. ಸಾಫ್ಟ್ ಸಿಲ್ಕ್ ಇದು ಪ್ಯೂರ್ ಕಾಂಚೀಪುರಮ್ಮೇ, ಆದರೆ ಇದೆಲ್ಲ ಪ್ಯೂರ್ ಸಾಫ್ಟ್ ಸಿಲ್ಕ್ ಆಗಿರುತ್ತೆ, ಲೈಟ್ ವೇಟ್ ಇರುತ್ತೆ. ಇದೆಲ್ಲದಕ್ಕೂ ನಿಮಗೆ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಷನ್ ಸಿಗುತ್ತೆ. ನೀವು ಯಾವುದೇ ಆತಂಕ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒರಿಜಿನಾಲಿಟಿ ಬಗ್ಗೆ ನಿಮಗೆ ಯೋಚನೆನೇ ಬೇಡ, because ನಿಮಗೆಲ್ಲದಕ್ಕೂ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಷನ್ ಸಿಗುತ್ತೆ. ಆ್ಯಂಡ್ ಲೈಟರ್ ವೇಟ್ ಸ್ಯಾರೀಸ್ ಕೂಡ ನಿಮಗೆ ಸಿಗುತ್ತೆ. The most trending, the most wanted, ಎಲ್ಲರ ಫೇವ್ರೆಟ್ ರಸ್ಟ್ ಆರೆಂಜ್ ಕಲರ್ಸ್ ಕೂಡ ಇದೆ ನಮ್ಮ ಹತ್ರ. ಇದೆಲ್ಲ ಮಲ್ಟಿಪಲ್ ಸ್ಟಾಕಲ್ಲಿರುತ್ತೆ. ಬೆಂಟೆಕ್ಸ್ ಬಾರ್ಡರ್, ಇದು ಕೂಡ one gram pure gold zari use ಮಾಡಿರ್ತಾರೆ. ಸೀರೆ ಎಷ್ಟು ಬ್ಯೂಟಿಫುಲ್ ಆಗಿದೆ, ಎಷ್ಟು ಸಾಫ್ಟ್ ಆಗಿದೆ.
ನಿಮ್ಗಿದೆಲ್ಲ ನಾವೇ ನೇಯಿಸೋದ್ರಿಂದ ನಿಮಗೆ ತುಂಬ ಒಳ್ಳೆ ಪ್ರೈಸಿಗೆ ಸಿಗತ್ತೆ. ಸೀರಾ ಆರೆಂಜ್ಗೆ dark combination, black pallu, black blouse. So ಎಲ್ಲರೂ ಸಂಪದ ಸಿಲ್ಕ್ ವಿಜಯನಗರ್ ಬ್ಯಾಂಗ್ಳೂರಿಗೆ ಬನ್ನಿ. ಆ, ಸೀರೆ ಹ್ಯೂಜ್ ಕಲೆಕ್ಷನ್ಸ್, ವೆರೈಟೀಸ್ ನೋಡಿ. ಕಂಪ್ಲೀಟ್ ವೆಡ್ಡಿಂಗ್ ಕಲೆಕ್ಷನ್ಸ್ ಕೂಡ ನಮ್ಮ ಹತ್ರ ಸಿಗುತ್ತೆ. ಇದಲ್ಲದೆ ನೀವು ಸಿಂಗಲ್ ಬೇಕು ಅಂತಂದರೆ ಆನ್ಲೈನಲ್ಲಿ ಕೂಡ ಆರ್ಡರ್ ಪ್ಲೇಸ್ ಮಾಡ್ಬೋದು. ನಮ್ಮ number nine eight four five nine three five nine five ನೈನ್ಗೆ ಕಾಲ್ ಮಾಡಿ, ವಾಟ್ಸ್ಯಾಪ್ ಮಾಡಿ. But otherwise it's a one stop complete destination store for your shopping.
Ma'am, ಇಷ್ಟೆಲ್ಲ ಸ್ಯಾರಿನ ನಾವು ನೋಡಬೇಕು, ನಮ್ಮ ವೀಕ್ಷಕರು ಬಂದು ನೋಡಬೇಕು ಅಂದರೆ ಎಲ್ಲಿಗೆ ಬರಬೇಕು? ಅಡ್ರೆಸ್ ಒಂದು ಸ್ವಲ್ಪ ತಿಳಿಸ್ತೀರಾ?
Okay, sure. So ನೀವು ಬರಬೇಕು ಅಂತಂದರೆ ವಿಜಯನಗರಕ್ಕೆ ಬರಬೇಕು. Ninth main market lane bus stop ಇಂದ just two minutes walk, metro ಸ್ಟೇಷನಿಂದ one fifty metres ದೂರದಲ್ಲಿರೋದಷ್ಟೇ. Ninth main Vijayanagar ಸಂಪದಾ ಸಿಲ್ಕಿಗೆ ಬರಬೇಕು. ಅದರ್ವೈಸ್ ನಾವಿಲ್ಲಿ ಆಲ್ರೆಡಿ ನಂಬರ್ ಮೆನ್ಷನ್ ಮಾಡ್ತಾ ಇದ್ದೀವಿ, ಆ ನಂಬರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ. ಅಥವಾ I would always recommend, ನಾನು ನಿಮ್ಮನ್ನು ನೋಡಬೇಕು ಅಂತ ಇಷ್ಟಪಡ್ತೀನಿ, ನೀವು ಬಂದು ಇಲ್ಲೇ ಸೀರೆ ನೋಡಿ ತೊಗೊಂಡು ಹೋಗಿ ಅಂತ ನಾನು ಆಶಯಿಸ್ತೀನಿ. Any time you all can drop in, otherwise online enquiries ಕೂಡ ಕಳಿಸ್ಬೋದು.